ಶ್ರೀಲಂಕಾದಲ್ಲಿ ಮತ್ತಷ್ಟು ವಿಧ್ವಂಸಕ್ಕೆ ಸಂಚು ನಡೆದಿತ್ತು ಅನ್ನುವ ಮಾಹಿತಿ ಇದೀಗ ತಾನೇ ಲಭ್ಯವಾಗ್ತಾ ಇದೆ. ಬಸ್ ಸ್ಟ್ಯಾಂಡ್ ನಲ್ಲಿ ಎಂಬತ್ತೇಳು ಸಜೀವ ಬಾಂಬ್ಗಳು ಪತ್ತೆಯಾಗಿದ್ದಾವೆ. Srilanka ಪೊಲೀಸರಿಂದ ಎಂಬತ್ತೇಳು ಡಿನೋಟೇಟರ್ಗಳು ನಿಷ್ಕ್ರಿಯಗೊಳಿಸಲಾಗಿದೆ. ಸ್ವಲ್ಪದ್ರಲ್ಲೇ ಇನ್ನಷ್ಟು ಭೀಕರ ದುರಂತ ತಪ್ಪಿದೆ. ಕೊಲಂಬೋದ ಬಸ್ ನಿಲ್ದಾಣದಲ್ಲಿ ಸಜೀವ ಬಾಂಬ್ಗಳು ಪತ್ತೆಯಾಗಿದ್ವು. ಈಗ ಅದನ್ನ ನಿಷ್ಕ್ರಿಯಗೊಳಿಸಲಾಗಿದೆ. ವೀಕ್ಷಕರೇ, ಶ್ರೀಲಂಕಾದಲ್ಲಿ ಈಗಾಗಲೇ ಕ್ಷಣ ಕ್ಷಣಕ್ಕೂ ಸಾವಿನ ಸಂಖ್ಯೆ ಏರಿಕೆ ಆಗ್ತಾ ಇರೋ ಹಿನ್ನೆಲೆ ಮತ್ತೊಂದು ಅವಘಡ ಸಂಭವಿಸಬಹುದಾಗಿತ್ತು. ಆದರೆ ಅದೃಷ್ಟವಶಾತ್ ಎಂಬತ್ತೇಳು ಡಿಟೋನೇಟರ್ಗಳು ನಿಷ್ಕ್ರಿಯಗೊಳಿಸಲಾಗಿದೆ Srilanka ಪೊಲೀಸರಿಂದ. ವೀಕ್ಷಕರೇ, ಅವರ ಸಮಯ ಪ್ರಜ್ಞೆಯಿಂದ ಮತ್ತಷ್ಟು ಅನಾಹುತ ಈಗ ತಪ್ಪಿದಂತಾಗಿದೆ. ಶ್ರೀಲಂಕಾದಲ್ಲಿ ಸರಣಿ ಬಾಂಬ್ ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮೊದಲೇ ಸಾಕಷ್ಟು ಮೃತಪಟ್ಟಂಥವರ ಸಂಬಂಧಿಕರು ನರಳುತ್ತಾ ಇದ್ದಾರೆ. ಅವರ ದುಃಖ ಮುಗಿಲು ಮುಟ್ಟಿದೆ, ಆಕ್ರಂದನ ಇಮ್ಮಡಿಯಾಗಿದೆ. ಇಂಥದ್ರಲ್ಲಿ ಕೊಲಂಬೋದ ಬಸ್ ನಿಲ್ದಾಣದಲ್ಲಿದ್ದಂತಹ ಸಜೀವ ಬಾಂಬ್ಗಳು ಪತ್ತೆಯಾಗಿ ತಕ್ಷಣವೇ ಪೊಲೀಸರು ಅವುಗಳನ್ನ ನಿಷ್ಕ್ರಿಯಗೊಳಿಸುವಂತಹ ಒಂದು ಕೆಲಸಕ್ಕೆ ಮುಂದಾಗಿದ್ದಾರೆ. ಶ್ರೀಲಂಕಾದಲ್ಲಿ ಮತ್ತಷ್ಟು ವಿಧ್ವಂಸಕ್ಕೆ ಸಂಚು ನಡೆದಿತ್ತು. ಈಗ ಆ ಸಂಚು ವಿಫಲವಾಗಿದೆ. ಬಸ್ ಸ್ಟ್ಯಾಂಡ್ನಲ್ಲಿ ಎಂಬತ್ತೇಳು ಸಜೀವ ಬಾಂಬ್ಗಳು ಪತ್ತೆಯಾಗಿದ್ವು. ಎಸ್ ವೀಕ್ಷಕರೇ, ಯಾವ ರೀತಿಯಾದಂತಹ ವಾತಾವರಣ ಅಲ್ಲಿ ನಿರ್ಮಾಣವಾಗಿದೆ ಅನ್ನೋದನ್ನ ನೋಡ್ತಾ ಇದ್ದೀರಿ. ಶ್ರೀಲಂಕಾದಲ್ಲಿ ಸೂತಕದ ಛಾಯೆ ಆವರಿಸಿದೆ. ಭಯೋತ್ಪಾದಕರ ಕರಿನೆರಳಿನಿಂದ, ಭಯೋತ್ಪಾದಕರ ವಿಧ್ವಂಸಕ ಕೃತ್ಯದಿಂದ ಶಾಂತಿ ನೆಮ್ಮದಿಗೆ ಭಂಗ ಬಂದಂತಾಗಿದೆ. ಮತ್ತು ಆ ನಾಡಿಗೆ ಭೇಟಿ ಕೊಟ್ಟಂಥ ಅನೇಕರು ದಹನವಾಗಿದ್ದಾರೆ. ಅದರಲ್ಲೂ ನಮ್ಮ ಹೆಮ್ಮೆಯ ಕನ್ನಡಿಗರು ಕೂಡ ಮೃತರಾಗಿದ್ದಾರೆ ಅನ್ನೋದು ಮತ್ತೊಂದು ಶೋಚನೀಯ ಸಂಗತಿಯಾಗಿದೆ. ಅಂಥ ಸಂದರ್ಭದಲ್ಲೇ ಇನ್ನಷ್ಟು ದುಷ್ಕೃತ್ಯಕ್ಕೆ, ವಿಧ್ವಂಸಕ ಕೃತ್ಯಕ್ಕೆ ಸಂಚು ನಡೆದಿತ್ತು ಅನ್ನೋದು ಕೂಡ ಇದೀಗ ತಾನೇ ಗೊತ್ತಾಗ್ತಾ ಇದೆ. ಎಂಬತ್ತೇಳು ಸಜೀವ ಬಾಂಬ್ಗಳು ಪತ್ತೆಯಾಗಿದ್ವು. ಅವುಗಳನ್ನ ನಿಷ್ಕ್ರಿಯಗೊಳಿಸಲಿಕ್ಕೆ ಈಗಾಗಲೇ ಪೊಲೀಸರು ಮುಂದಾಗಿ ಅದರಲ್ಲಿ ಯಶಸ್ವಿಯಾಗಿದ್ದಾರೆ. ಒಂದು ಅಭಿನಂದನೆಗಳನ್ನ ಸಲ್ಲಿಸೋಣ ಆ ಪೊಲೀಸರಿಗೆ. ಯಾಕಂತ ಹೇಳಿದ್ರೆ ಅವರ ಒಂದು ಸಮಯ ಪ್ರಜ್ಞೆ, ಕರ್ತವ್ಯ ನಿಷ್ಠೆ ಈ ಸಂದರ್ಭದಲ್ಲಿ ಬಹಳನೇ ಪ್ರಾಮುಖ್ಯತೆ ಪಡೆಯುತ್ತೆ. ತುಂಬಾ ಜಾಗರೂಕರಾಗಿರ್ಬೇಕಾಗತ್ತೆ, ಜಾಗೃತಿಯಿಂದ ಕೆಲಸ ಮಾಡಬೇಕಾಗಿತ್ತು. ಅಂತಹ ಒಂದು ಘಟನೆ ಅಲ್ಲಿ ದುರ್ಘಟನೆ ಸಂಭವಿಸಬಹುದಾಗಿತ್ತು. ಆದರೆ ಅದೃಷ್ಟವಶಾತ್ ಅದನ್ನ ಆ ಪೊಲೀಸರು ತಪ್ಪಿಸಿದಂತಾಗಿದೆ. ಎಂಬತ್ತೇಳು ಸಜೀವ ಬಾಂಬ್ಗಳು ಪತ್ತೆಯಾಗಿದ್ವು. ಬಸ್ ಸ್ಟ್ಯಾಂಡ್ನಲ್ಲಿ ಆ ಬಾಂಬ್ಗಳನ್ನ ಈಗಾಗಲೇ ನಿಷ್ಕ್ರಿಯಗೊಳಿಸಲಾಗಿದೆ.